ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ತಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಅಂದರೆ ಬದಲಾಗೋದು ಕೇವಲ ಕ್ಯಾಲೆಂಡರ್ ಮಾತ್ರ, ನಮ್ಮ ಮನಸ್ಥಿತಿ ಪರಿಸ್ಥಿತಿಗಳಲ್ಲ. ಅದೇನೇ ಇರಲಿ, ಈ ಎರಡು ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷವು ನಿಮಗೆ ಹೊಸ ಚೈತನ್ಯ, ಹೊಸ ಹುರುಪು, ಉಲ್ಲಾಸವನ್ನು ಕೊಡಲಿ. ಹಾಗೆ ನಿಮ್ಮಲ್ಲಿರುವಂಥ ದುಃಖವನ್ನು ದೂರ ಮಾಡಲಿ, ಹೊಸ ಚೈತನ್ಯವನ್ನು ಕೊಡಲಿ. ಒಳ್ಳೆಯ ಯೋಚನೆಯನ್ನು ಮಾಡಿ, ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯ ಕೆಲಸವನ್ನೇ ಮಾಡಿ. ಹಾಗೆ ಈ ವರ್ಷವು ನಿಮಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ಸಂಪತ್ತನ್ನು ಕೊಡಲಿ ಅಂತ ಕೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಇನ್ನೊಂದು ಸಂತೋಷದ ವಿಚಾರ ಅಂದರೆ ನನ್ನ ಚಾನಲ್ ಅಲ್ಲಲ್ಲ, ಇದು ನಮ್ಮ ಚಾನಲ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ವ್ಯೂವರ್ಸ್ ಇದ್ದೀರಾ, ನೀವೆಲ್ರಿಗೂ ಕೂಡ ಇದು ನಿಮ್ಮ ಚಾನಲ್. ಇದು ನನ್ನೊಬ್ಬನ ಚಾನಲ್ ಅಲ್ಲ, ಇದು ನಿಮ್ಮ ಚಾನಲ್ ಕೂಡ ಹೌದು. ಈ ನಮ್ಮ ಚಾನಲ್ ಹತ್ತು ಸಾವಿರ ಸಬ್ಸ್ಕ್ರೈಬರನ್ನು ಪೂರೈಸಿದೆ, ಮುಂದಕ್ಕೆ ಹೋಗ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮ ಸಹಕಾರ, ಪ್ರೋತ್ಸಾಹ. ನಿಮ್ಮ ಸಹಕಾರ, ಪ್ರೋತ್ಸಾಹ ಹೀಗೆ ಇರಲಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೋಟ್ರನ್ನ ಆನ್ ಮಾಡ್ತೀವಿ. ಮೋಟ್ರನ್ನ ಆನ್ ಮಾಡಿದಾಗ ನೀರು ತೀರಾ ಕಮ್ಮಿ ಬರೋಕ್ಕೆ ಶುರುವಾಗುತ್ತೆ. ಯಾಕೆ ಈ ಥರ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋದ ಕಡೆಗೆ ಹೋಗೋಣ. ಇರಿ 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 ಫಸ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಾಡಿದ್ರಾ? ಹಾಗೆ ಲೈಕ್ ಬಟನ್ ಇದೆ, ಲೈಕು ಕೂಡ ಮಾಡಿಬಿಡಿ. ಹಾಗೆ ಕೆಳಗೆ ಬೆಲ್ ಬಟನ್ ಇದೆ, ಒಂದ್ಸರಿ ಒತ್ಬಿಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಬಿಡಿ. ಮಾಡ್ಕೊಂಡ್ರಾ? ಸರಿ, ಈಗ ವಿಡಿಯೋದ ಕಡೆಗೆ ಹೋಗೋಣ. ನಾವು ನಮ್ಮ ಹೊಲ ಗದ್ದೆಗಿರ್ಬೋದು, ತೋಟಕ್ಕಿರ್ಬೋದು, ಜಮೀನಿಗಿರ್ಬೋದು ನೀರು ಹಾಯ್ಸೋಕ್ಕೆ ಅಂತ ಹೋಗ್ಬಿಟ್ಟು ಮೋಟ್ರನ್ನ ಆನ್ ಮಾಡ್ತೀವಿ. ಮೋಟ್ರನ್ನ ಆನ್ ಮಾಡ್ತಿದ್ದಂಗೆ ನೀರು ಕಮ್ಮಿ ಬರೋಕ್ಕೆ ಶುರುವಾಗುತ್ತೆ. ಅರೆ ಇದೇನಪ್ಪ, ನಿನ್ನೆ ಸರಿಯಾಗಿತ್ತು, ನಿನ್ನೆ ಅಷ್ಟು ಚೆನ್ನಾಗಿ ಓಡ್ತಾ ಇತ್ತು, ತುಂಬ ಒಳ್ಳೆ ಪ್ರೆಷರಲ್ಲಿ ನೀರು ಬರ್ತಿತ್ತು, ಇವತ್ತು ನೋಡಿದರೆ ನೀರು ಏಕಾಏಕಿ ಕಮ್ಮಿ ಆಗಿದೆಯಲ್ಲ, ಇದೇನಾಗಿರ್ಬೋದು, ಯಾಕೆ ಈ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟು ಗಾಬರಿಯಿಂದ ಮೋಟ್ರನ್ನ ತಗೊಂಡೋಗಿ ಸರ್ವಿಸಿಗೆ ಕೊಡ್ತೀರಾ ಅಥವಾ ಎಲೆಕ್ಟ್ರಿಷಿಯನ್ನ ಕರಿತೀರಾ. ಯಾಕೆ ಈ ಥರ ಆಗುತ್ತೆ ಅನ್ನೋದನ್ನು ಪ್ರಾಕ್ಟಿಕಲಿ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ.
ಸಿಂಗಲ್ ಫೇಸ್ನ ಮೂರು ಎಚ್ ಪಿಯ ಮೋಟ್ರ್ ಆಗಿದ್ರೂ ಒಂದು ಎಚ್ ಪಿಯ ಮೋಟ್ರಲ್ಲಿ ನೀರಿನ ಪ್ರೆಷರ್ ಏನಿರುತ್ತೆ ಆ ರೀತಿ ನೀರಿನ ಪ್ರೆಷರ್ ಇದೆ. ಮೋಟ್ರು ಆನ್ ಮಾಡಿದ ಮೇಲೆ ಎಷ್ಟು ವೋಲ್ಟೇಜ್ಗೆ ಡ್ರಾಪ್ ಆಗುತ್ತೆ ಅಂತ ಚೆಕ್ ಮಾಡೋದಕ್ಕೋಸ್ಕರ ಮಲ್ಟಿಮೀಟ್ರನ್ನ ತಗೊಂಡು ಚೆಕ್ ಮಾಡಿದಾಗ ಆ ಮಲ್ಟಿಮೀಟ್ರನ್ನ ಪಾಸಿಟಿವ್ ಮತ್ತು ನೆಗೆಟಿವ್ ಪ್ರೋಬ್ ಏನಿದೆ ಅದನ್ನು ಫೇಸ್ ಮತ್ತು ನ್ಯೂಟ್ರಲ್ಗೆ ಕನೆಕ್ಟ್ ಮಾಡಿ ನೋಡಿದಾಗ ಅಲ್ಲಿ ತಗೊಳ್ತಿರುವಂಥ voltage ಬಂದು, ಅಂದರೆ ಮೋಟ್ರು ರನ್ ಆಗ್ತಿರುವಾಗ ತಗೊಳ್ತಿರುವಂಥ voltage ಬಂದು ನೂರ ಮೂವತ್ತೊಂದು voltage ಆಗಿದೆ. ಇದು ತುಂಬ ಅಂದರೆ ತುಂಬಾ ಕಡಿಮೆ voltage. ಇಷ್ಟು ವೋಲ್ಟೇಜಲ್ಲಿ ಮೋಟ್ರ್ ಏನಾದರೂ ರನ್ ಆದರೆ ವೈಂಡಿಂಗ್ ಸುಟ್ಟೋಗೋದಂತೂ ಖಂಡಿತ. ರನ್ ಆಗ್ತಿರೋ ಮೋಟ್ರನ್ನ ಆಫ್ ಮಾಡಿ ವೋಲ್ಟೇಜನ್ನು ಚೆಕ್ ಮಾಡಿದರೆ ಇನ್ನೂರ ಇಪ್ಪತ್ತೊಂದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೆರಡಕ್ಕೆ ನಿಲ್ತಾ ಇದೆ. ಮತ್ತು ಹಾಗೆ ಕಂಟಿನ್ಯೂಸ್ ಆಗಿ ಆನ್ ಮಾಡೋಂಥ ಆನ್ ಆನ್ ಮಾಡಿದರೆ ಮತ್ತೆ voltage ಡ್ರಾಪ್ ಆಗ್ತಿದೆ. ನೋಡಿ, ನೂರ ಮೂವತ್ತೆರಡು, ನೂರ ಮೂವತ್ತಕ್ಕೆ ಬಂದು ನಿಲ್ತಾಯಿದೆ. ನನಗಂತೂ ತಲೆ ಕೆಟ್ಟೋಯ್ತು, ಇದೇನಪ್ಪ ಇದು ಇನ್ನೂರು ತೋರಿಸುತ್ತೆ, ಇನ್ನೂರ ಇಪ್ಪತ್ತು ತೋರಿಸುತ್ತೆ, ಮತ್ತೆ ನೋಡಿದ್ರೆ ಈ ಥರ ಅಂತೇಳಿ. ಈಗ ಮೋಟ್ರಲ್ಲಿದ್ದಂಥ ಫೇಸ್ ಕನೆಕ್ಷನ್ ಇದೆ, ಅದನ್ನು ತಪ್ಪಿಸ್ಬಿಟ್ಟಿದ್ದೀನಿ. ಪಕ್ಕದಲ್ಲಿ ತ್ರೀ ಫೇಸ್ನ starter ಇತ್ತು, ಅದರಿಂದ ಒಂದು ಕನೆಕ್ಷನ್ನ ತಗೊಂಡು ಕೊಟ್ಟಿದ್ದೀನಿ. ನೋಡಿ, ಇದು ತ್ರೀ ಫೇಸ್ನ ಸ್ಟಾರ್ಟರ್ನ ಕನೆಕ್ಷನ್, ಇದು ಬ್ಲಿಂಕ್ ಆಗ್ತಿದೆಯಲ್ಲ ಅದು. ಈಗ ಅದರಲ್ಲಿ ಮೋಟ್ರನ್ನ ಆನ್ ಮಾಡಿದರೆ ತ್ರೀ ಫೇಸಲ್ಲೂ ಕೂಡ amps ಇಪ್ಪತ್ತೈದು ತಗೊಳ್ತಿದೆ, voltage ಬಂದು ನೂರಿಪ್ಪತ್ತು, ನೂರ ಮೂವತ್ತಕ್ಕೆ ಡ್ರಾಪ್ ಆಗ್ತಿದೆ. ಈಗ ಮಲ್ಟಿಮೀಟ್ರ್ನಿಂದ ಚೆಕ್ ಮಾಡೋಣ ಅಂತ ಪ್ರೋಬ್ಸನ್ನು ಸೆಟ್ ಮಾಡಿ ಅಲ್ಲಿ ಚೆಕ್ ಮಾಡಿ ನೋಡಿದಾಗ ಅಲ್ಲೂ ಕೂಡ voltage ಇನ್ನೂರ ಮೂವತ್ತೊಂದು, ಇನ್ನೂರ ಮೂವತ್ತೆರಡು ತೋರಿಸ್ತಿದೆ. ಅಂದರೆ ಇದು ತ್ರೀ ಫೇಸ್ನ ಸ್ಟಾರ್ಟರ್ನ ಕನೆಕ್ಷನ್ನ ವೈರ್ ಆಗಿದ್ದು ಅದರಿಂದ ತಗೊಂಡಂಥ ಏನು ಕನೆಕ್ಷನ್ ಇದೆ ಅದರಲ್ಲಿ ಇನ್ನೂರ ಮೂವತ್ತೆರಡು ತೋರಿಸ್ತಿತ್ತು. ಮೋಟ್ರ್ ಆನ್ ಮಾಡಿದಾಗ ನೂರ ಇಪ್ಪತ್ತೇಳಕ್ಕೆ ಬಂದು ನಿಲ್ತಾ ಇದೆ, amps ಇಪ್ಪತ್ತೈದು ಆ್ಯಮ್ಸನ್ನು ತಗೊಳ್ತಾ ಇದೆ.
ಇನ್ನು ಈ ಪಂಪ್ ಸೆಟ್ಟಲ್ಲಿ, ಈ ಪಂಪ್ ಹೌಸಲ್ಲಿ ಪ್ರಾಬ್ಲಮ್ ಇದೆಯಲ್ಲ ಅಂತ ಅಂದ್ಕೊಂಡು ನಾವು ಹೊರಗಡೆ ತಗೊಂಬಂದು ಒಂದು ಸಿಂಟೆಕ್ಸಿಗೆ ಇಟ್ಬಿಟ್ಟು ಇಳಿಸಿ ಅದನ್ನು ಚೆಕ್ ಮಾಡಿ ನೋಡಿದ್ವಿ.
ಟೂ ರೇಟ್ ಮೇಲೆ.
ನೋಡಿದ್ರಲ್ಲ ಸ್ನೇಹಿತರೆ, voltage ವ್ಯತ್ಯಾಸದಿಂದಾಗ್ಬಿಟ್ಟು ಯಾವ ಥರ ಸಮಸ್ಯೆ ಆಗುತ್ತೆ ಅಂತೇಳಿ. ಈ voltage ಯಾಕೆ ವ್ಯತ್ಯಾಸ ಆಗುತ್ತೆ ಅಂತ ಹೇಳಿದರೆ, ನಿಮ್ಮ ಪಂಪ್ ಹೌಸ್ ಏನಿದೆ, ಪಂಪ್ ಹೌಸಿಂದ ಸಪ್ಲೈ ಏನು ತಗೊಂಡಿರ್ತೀವಿ, ಪಂಪ್ ಹೌಸಿಗೆ ಏನು ಸಪ್ಲೈ ತಗೊಂಡಿರ್ತೀರ, ಅದು ತುಂಬ ದೂರದಲ್ಲಿದ್ದರೆ, ಅಂದರೆ ಮೀಟ್ರ್ಗಟ್ಟಲೆ ದೂರದಲ್ಲಿದ್ದರೆ, ಒಂದು ನೂರು ಮೀಟ್ರ್, ಇನ್ನೂರು ಇನ್ನೂರು ಮೀಟ್ರು ಅಥವಾ ಮುನ್ನೂರು ಮೀಟ್ರ್ನಷ್ಟು ದೂರದಲ್ಲಿತ್ತು ಅಂತ ಹೇಳಿದರೆ, ಮೈನ್ಸ್ ವೈರ್ಗಳನ್ನು ಜಾಯಿಂಟ್ ಮಾಡಿ ಅಥವಾ ಕಾಪರ್ ವೈರ್ನ ಜಾಯಿಂಟ್ ಮಾಡಿಬಿಟ್ಟು ಸಪ್ಲೈನ ತಗೊಂಡಿರ್ತೀರ. ಅಂದರೆ ನಿಮ್ಮ ಮನೆ ಎಲ್ಲೋ ಒಂದು ದೂರದಲ್ಲಿರುತ್ತೆ, ಒಂದು ನೂರು ಇನ್ನೂರು ಮೀಟರ್ನಷ್ಟು ದೂರ ಇರುತ್ತೆ. ನೀವು ಅಲ್ಲಿಂದ ಪಂಪ್ ಹೌಸಿಗೆ, ಪಂಪ್ ಸೆಟ್ಟಿಗೆ ಅಥವಾ ಸ್ಟಾರ್ಟ್ರಿಗೆ ಮೈನ್ ಸಪ್ಲೈನ ತಗೊಂಬಂದಿರ್ತೀರ. ಅದು ಮೊದಲಿಗೆ ಕನೆಕ್ಷನ್ ಕೊಡುವಾಗ ಸರಿಯಾಗೇ ಇರುತ್ತೆ. ಕ್ರಮೇಣ ಹೋಗ್ತಿದ್ದಾಗೆ ಎಲ್ಲಿ ಜಾಯಿಂಟ್ ಮಾಡಿರ್ತೀರೋ ವೈರ್ನ ಒಂದಕ್ಕೊಂದು ಎಲ್ಲಿ ಜಾಯಿಂಟ್ ಮೈನ್ ಸಪ್ಲೈನ ಜಾಯಿಂಟ್ ಮಾಡಿರ್ತೀರೋ ಅಲ್ಲಿ ಎಷ್ಟೇ ಟೇಪ್ ಹೊಡೆದ್ರೂ ಕೂಡ ಆ ಒಂದು ಜಾಯಿಂಟಲ್ಲಿ ಫಂಗಸ್ ಬರೋಕ್ಕೆ ಶುರುವಾಗುತ್ತೆ. ಅಂದರೆ ಒಂಥರ ಪುಡಿ ಉದುರೋಕ್ಕೆ ಶುರುವಾಗುತ್ತೆ. ಆ ಥರ ಆದಾಗ ಸಪ್ಲೈ ಲೀಕೇಜ್ ಆಗುತ್ತೆ, voltage ಲೀಕೇಜ್ ಆಗೋಕ್ಕೆ ಶುರುವಾಗ್ಬಿಟ್ಟು ಅಲ್ಲಿ ನಿಮಗೆ ನಿಮ್ಮ ಮನೆ ಹತ್ರ ಒಂದು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು voltage ಇದ್ರೂ ಕೂಡ ನಿಮ್ಮ starter ಬಾಕ್ಸ್ನ ಹತ್ರ ಬರುವಾಗ ಅದು ತೀರಾ ಕಮ್ಮಿಯಾಗಿರುತ್ತೆ. ಆದರೆ ಅಲ್ಲಿ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು voltage ಚೆಕ್ ಮಾಡಿದಾಗ ಇನ್ನೂರು ಇನ್ನೂರ ಇಪ್ಪತ್ತೇ ತೋರಿಸುತ್ತೆ. ಆದರೆ ಮೋಟ್ರನ್ನ ಆನ್ ಮಾಡಿದಾಗ ಲೋಡ್ ತಗೊಳ್ಳೋತ್ತಿಗೆ ಏಕಾಏಕಿ voltage ಡ್ರಾಪ್ ಆಗುತ್ತೆ. ಮೋಟ್ರಿಗೆ ಬೇಕಾಗಿರುವಂಥ ಇನ್ನೂರಕ್ಕಿಂತ ಮೇಲ್ಪಟ್ಟಂಥ voltage ಅಂದರೆ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತು voltage ಬೇಕಾಗುತ್ತೆ, ಅಥವಾ ಇನ್ನೂರು ಇದ್ರೂ ಸಾಕಾಗುತ್ತೆ. ಇದು ತೀರಾ ಕಮ್ಮಿ ನೂರ ಮೂವತ್ತು ನೂರ ನಲ್ವತ್ತಿತ್ತು ಅಂತ ಹೇಳಿದ್ರೆ ಆ ಮೋಟ್ರನ ಮೇಲೆ ಹೊಡೆತ ಬಿದ್ದು moterwinding ಸುಟ್ಟೋಗುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಗಮನವನ್ನು ತಗೊಳ್ಳಿ. ನಿಮ್ಮ ಪಂಪ್ ಹೌಸಿಗೆ ಬಂದಿರತಕ್ಕಂಥ starter ಬಾಕ್ಸಿಗೆ ಬಂದಿರತಕ್ಕಂಥ ಏನು ಮೈನ್ ಸಪ್ಲೈ ಇದೆ ಅದರ ವೋಲ್ಟೇಜನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಎಷ್ಟಿದೆ. ಮೋಟ್ರ್ ಆನ್ ಮಾಡೋದಕ್ಕಿಂತ ಮೊದಲು voltage ಎಷ್ಟಿನದು ಇದೆ ಅನ್ನೋದನ್ನು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಏನಾದರೂ ಮಲ್ಟಿಮೀಟರ್ ಇದ್ದರೆ ಆ ಮಲ್ಟಿಮೀಟರ್ನಿಂದ ವೋಲ್ಟೇಜನ್ನು ಚೆಕ್ ಮಾಡ್ಕೊಳ್ಳಿ. ಅಂದರೆ ಮೋಟ್ರ್ ಸ್ಟಾರ್ಟ್ ಮಾಡಿದ ಮೇಲೆ ವೋಲ್ಟೇಜನ್ನು ಚೆಕ್ ಮಾಡ್ಕೊಳ್ಳಿ. ಕೆಲವೊಂದು starter ಬಾಕ್ಸಲ್ಲಿ voltage ಇರ್ಬೋದು, voltage ಮೀಟರ್ ಇರ್ಬೋದು, ಅಂದರೆ ವೋಲ್ಟೋಮೀಟರ್ ಇರ್ಬೋದು, ಅಥವಾ amps ಮೀಟ್ರ್ ಇಲ್ಲದೇನೂ ಇರ್ಬೋದು. ಅಂಥವರಿಗೆ ಇದು ನೋಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಣ್ಣದೊಂದು ಮಲ್ಟಿಮೀಟರ್ನ ಇಟ್ಕೊಂಡಿದ್ರೆ ನಿಮಗೆ ಇದನ್ನು ಚೆಕ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮೋಟ್ರ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಫಸ್ಟ್ voltage ಎಷ್ಟಿದೆ, ಮೋಟ್ರ್ ಸ್ಟಾರ್ಟ್ ಮಾಡಿ ಆದಮೇಲೆ voltage ಎಷ್ಟಿದೆ, ಮೋಟ್ರ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು amps ಎಷ್ಟಿತ್ತು, ಸ್ಟಾರ್ಟ್ ಮಾಡಿ ಆದಮೇಲೆ ಎಷ್ಟು amps ತಗೊಳ್ತಿದೆ ಅನ್ನುವಂಥದ್ದನ್ನು ಸರಿಯಾಗಿ ತಿಳ್ಕೊಂಡು ನಂತರ ಮೋಟ್ರನ್ನ ರನ್ ಮಾಡಲಿಕ್ಕೆ ಬಿಡಿ. ತೀರಾ amps ಜಾಸ್ತಿ ತಗೊಳ್ತಿದೆ ಅಥವಾ ತೀರಾ ಲೋ ಲೋ voltage ಹೋಗ್ತಿದೆ ಅಂದಾಗ ಮೋಟ್ರನ್ನ ನೀವು ಆಫ್ ಮಾಡಿಡೋದೇ ಒಳ್ಳೆಯದು. ನಂತರ ಆ ಒಂದು ಸಪ್ಲೈನ ಸರಿ ಮಾಡಿಕೊಂಡು ನಂತರ ಮೋಟ್ರಿಗೆ ಕರೆಂಟ್ ಸಪ್ಲೈನ ಕೊಡುವಂಥದ್ದು ಒಳ್ಳೆಯದಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ voltage ಡ್ರಾಪ್ ಆಗೋದ್ರಿಂದ ಯಾವ ಥರ ಸಮಸ್ಯೆ ಆಗುತ್ತೆ, ಮೋಟ್ರಿಗೆ ಯಾವ ಥರ ಹೊಡೆತ ಬೀಳುತ್ತೆ, ನೀರು ಯಾಕೆ ಪ್ರೆಷರ್ ಕಮ್ಮಿಯಾಗಿ ಬರುತ್ತೆ ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ, ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ, ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ಯಾರೆಲ್ಲ ನಿಮ್ಮ ಸ್ನೇಹಿತರು ಪಂಪ್ ಸೆಟ್ ಯೂಸ್ ಮಾಡ್ತಾರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಖಂಡಿತವಾಗ್ಲೂ ಮುಂದಕ್ಕೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳುವಂಥ ಮಾಹಿತಿ ಇದ್ದರೆ ಕಮೆಂಟ್ ಕೂಡ ಮಾಡ್ಬೋದು.